ಈ ದಿನದ ಪ್ರಾರ್ಥನೆ. ಪರಿಶುದ್ಧರು, ಪರಿಶುದ್ಧರು, ಪರಿಶುದ್ಧರಾಗಿರುವ ನನ್ನ ಸರ್ವೇಶ್ವರ ಸ್ವಾಮಿ, ಈ ಬೆಳಗಿನ ಜಾವದಲ್ಲಿ ನಿಮ್ಮ ಮಹೋನ್ನತ ಸಾನ್ನಿಧ್ಯದಲ್ಲಿ ಕುಳಿತು ನಿಮ್ಮ ಚಿತ್ತಕ್ಕನುಸಾರವಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ಓ ದೇವರೇ, ಇಂದು ವಿಶೇಷವಾಗಿ ಇದನ್ನು ನಡೆಯುವಂತಹ ಚುನಾವಣೆಯ ಎಣಿಕೆಯನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಈಗಾಗಲೇ ಭಾರತ ದೇಶವನ್ನು ಆಳ್ವಿಕೆ ಮಾಡುವಂತಹ ಜನಪ್ರತಿನಿಧಿಯನ್ನು ನೀವು ಆಯ್ಕೆ ಮಾಡಿದ್ದೀರಿ. ಆದರೆ ಈ ದಿನದಲ್ಲಿ ಆ ವ್ಯಕ್ತಿ ಯಾರೆಂಬುದನ್ನು ನಾವುಗಳು ತಿಳಿಯುವಂತೆ ನೀವು ಪ್ರಕಟಿಸುವ ದಿನವಾಗಿದೆ. ಯಾವ ವಿಧವಾದ ಕೋಲಾಹಲಗಳು, ಕೋಪ ಗಲಭೆಗಳು ನಡೆಯದೆ ಶಾಂತಿಯುತವಾದ ಎಣಿಕೆಯಲ್ಲಿ ನೀವು ಆಯ್ಕೆ ಮಾಡಿದ ವ್ಯಕ್ತಿಯನ್ನು ನಾವು ಸ್ವೀಕರಿಸುವಂತೆ ಮಾಡಿರಿ. ಪ್ರತಿಯೊಂದು ಆಯ್ಕೆಯಾಗುವ ಎಂ ಪಿಗಳನ್ನು, ಪ್ರಧಾನಮಂತ್ರಿಯನ್ನು ನಿಮ್ಮ ಪವಿತ್ರ ಆತ್ಮರಿಂದ ತುಂಬಿರಿ. ಅವರೆಲ್ಲರೂ ಪ್ರಾಮಾಣಿಕವಾದ ಸೇವೆ ಮಾಡಿ ಜನಪ್ರತಿನಿಧಿಗಳ ಸಮಸ್ಯೆಗಳನ್ನು ಶಾಂತಿಯುತವಾಗಿ ಪರಿಹರಿಸಲು ಹಾಗೂ ಒಂದು ಶಾಂತಿಯ ದೇಶವಾಗಿ ಮಾರ್ಪಾಡಾಗಲು ಎಲ್ಲ ವಿಧವಾದ ಜಾತೀಯತೆಗಳು, ಹೋರಾಟಗಳು, ಲಂಚಗಳು, ಕಾನೂನಿಗೆ ವಿರುದ್ಧವಾಗಿ ನಡೆಯುವ ಕಾರ್ಯಗಳೆಲ್ಲವೂ ನಾಶವಾಗುವಂತೆ ನಿಮ್ಮ ಪವಿತ್ರಾತ್ಮರನ್ನು ಕಳುಹಿಸಿ ಶುದ್ಧೀಕರಿಸಿ ಆಶೀರ್ವದಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಆಮೇನ್.